ಕೊಬ್ಬರಿ ಎಣ್ಣೆಯೊಂದಿಗೆ ಚಿಟಿಕೆಯಷ್ಟು ಇದೊಂದು ಪದಾರ್ಥವನ್ನು ಬೆರೆಸಿ ಹಚ್ಚಿ ಸಾಕು, ಹತ್ತು ವರ್ಷಗಳಿಂದ ಇರುವಂತಹ ಒಂದು ಬಂಗಾಗಿರಲಿ, ಪಿಗ್ಮೆಂಟೇಷನ್ನು, ಹೈಪರ್ ಪಿಗ್ಮೆಂಟೇಷನ್ನು ತುಂಬ ಬೇಗನೆ ಕಡಿಮೆ ಆಗುತ್ತೆ. ಮುಖ ಅನ್ನುವಂಥದ್ದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ, ಹೊಳಪು ಬರುತ್ತೆ, ಒಂದು ಒಳ್ಳೆ ಗ್ಲೋಯಿಂಗ್ ಬರುತ್ತೆ, ಸಾಫ್ಟ್ ಆಗುತ್ತೆ. ಇನ್ನು ಯಾರಿಗೆ ಮುಖದಲ್ಲಿ ಹೆಚ್ಚು ಮೊಡವೆಗಳಾಗಿದೆ, ಮೊಡವೆ ಕಲೆಗಳು ಹೆಚ್ಚಾಗಿ ಆಗ್ತಾಯಿದೆ, ಅಥವಾ ಕೆಲವೊಬ್ಬರು ಸ್ಕಿನ್ನು ತುಂಬ ಡ್ರೈ ಆಗಿರುತ್ತೆ, ಸುಕ್ಕುಗಳಿರುತ್ತೆ, ನೆರಿಗೆಗಳಿರುತ್ತೆ, ಅಥವಾ ಕೆಲವೊಬ್ಬರು ಬಿಸಿಲಿಗೆ ಹೋಗಿ ವಿಪರೀತ ಟ್ಯಾನ್ ಆಗಿರುತ್ತೆ, ಸನ್ ಟ್ಯಾನು ಸನ್ಬರ್ನು ಹೆಚ್ಚಾಗಿರುತ್ತೆ, ಅದೆಲ್ಲವನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಇದೊಂದು ಜಾದು ಪದಾರ್ಥ ಸಾಕು ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಒಂದು ಪಾರ್ಲರ್ಗೆ ಹೋಗದೇ ಮನೆಯಲ್ಲೇ ಒಂದು ಒಳ್ಳೆ ಗ್ಲೋಯಿಂಗ್ ಬರುತ್ತೆ, ಮುಖದಲ್ಲಿ ಹೊಳಪು ಬರುತ್ತೆ, ಅಷ್ಟು ಸಾಫ್ಟ್ ಆಗುತ್ತೆ. ಖಂಡಿತವಾಗ್ಲೂ ಒಮ್ಮೆ ನೀವು ಇದನ್ನು ಟ್ರೈ ಮಾಡಲೇಬೇಕು. ಅಷ್ಟು ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ನಿಮಗೆ ಇದು ನೀಡುವಂಥ ಒಂದು ಸೂಪರ್ ಮನೆಮದ್ದಾಗಿರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಈ ಒಂದು ಎಫೆಕ್ಟಿವ್ ಆಗಿರುವಂಥ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಇದನ್ನು ಪಟಿಕ ಅಂತ ಹೇಳಿ ಕರೀತಾರೆ ಅಥವಾ ಆಲಮ್ ಅಂತ ಹೇಳಿ ಕರೀತಾರೆ. ಇದು ನಿಮಗೆ ಆಯುರ್ವೇದಿಕ್ ಶಾಪು ಅಥವಾ ಮೆಡಿಕಲ್ಸ್ ಏನಿರುತ್ತೆ ಅಲ್ಲಿ ಸಿಗುತ್ತೆ. ಅಲ್ಲಿಂದನಾದರೂ ನೀವು ತರ್ಬೋದು, ಅಥವಾ ಈಗ ಸರ್ವೇ ಸಾಮಾನ್ಯ ಎಲ್ಲರೂ ಆನ್ಲೈನಲ್ಲಿ ತೊಗೊಳ್ತಾರಲ್ವ, ಆನ್ಲೈನಲ್ಲಿ ಖಂಡಿತವಾಗ್ಲೂ ಇದು ಸಿಗುತ್ತೆ. ಒಮ್ಮೆ ತರಿಸ್ಕೊಂಬಿಟ್ರೆ ಇದು ವರ್ಷಗಟ್ಟಲೆ ಆರಾಮಾಗಿ ಬಳಸ್ಬೋದು, ಅಷ್ಟು ಜಾಸ್ತಿ ಪ್ರಮಾಣದಲ್ಲಿ ಬರುತ್ತೆ. ಜೊತೆಗೆ ಇದನ್ನು ನಾವು ತುಂಬ ಹೆಚ್ಚು ಹಾಕುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಆದರೆ ಸಾಕು, ಆರಾಮಾಗಿ ಇದನ್ನು ನಾವು ಬಳಸ್ಕೊಳ್ಬೋದು. ಒಮ್ಮೆ ತರಿಸ್ಕೊಂಡ್ಬಿಟ್ರೆ ನಿಮಗೆ ಆರು ತಿಂಗಳು ವರ್ಷದವರೆಗೂ ಆರಾಮಾಗಿ ಬಳಸ್ಕೊಳ್ಬೋದು. ಖಂಡಿತ ತರಿಸ್ಕೊಳ್ಳಿ. ಯಾವುದೇ ರೀತಿಯ ಸ್ಕಿನ್ನಿನ ಸಮಸ್ಯೆ ಇದ್ದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಆಲಮ್ಮು ಒಂದು ಸೂಪರ್ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಬಂಗಾಗಿರಲಿ ಅಥವಾ ತುಂಬ ನಮಗೆ ಮೊಡವೆ ಕಲೆಗಳಾಗಿದೆ, ಕಪ್ಪು ಕಲೆಗಳಾಗಿದೆ, ಅಥವಾ ಸನ್ ಬರ್ನ್ ಆಗಿದೆ, ಸನ್ ಟ್ಯಾನ್ ಆಗಿದೆ, ತುಂಬ ಏಜಿಗೂ ಮೊದಲೇ ನಮಗೆ ರಿಂಕಲ್ಸ್ ಬರಲಿಕ್ಕೆ ಶುರುವಾಗಿದೆ, ಅಥವಾ ಸ್ಕಿನ್ನು ತುಂಬ ಡಲ್ ಆಗಿದೆ, ಡಾರ್ಕ್ ಆಗಿದೆ, ಅಥವಾ ಓಪನ್ ಪೋರ್ಸ್ ಹೆಚ್ಚಾಗಿದೆ ಅಂದರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ನಮ್ಮ ಸ್ಕಿನ್ನನ್ನು ಸರಿ ಮಾಡ್ಕೊಳ್ಳೋದಕ್ಕೆ, ಹೊಳಪು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಖಂಡಿತ ಈ ಒಂದು ಆಲಮ್ಮನ್ನು ಮನೆಯಲ್ಲಿ ತರಿಸಿ ಇಟ್ಕೊಳ್ಳಿ. ಇನ್ನು ಇದನ್ನು ನೋಡಿ, ನಾನು ಏನು ದಪ್ಪ ಒಂದು ಕಲ್ಲು ರೀತಿ ಇತ್ತಲ್ಲ, ಅದನ್ನು ಈ ರೀತಿ ಪೌಡರ್ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಕುಟ್ಟಿ ಇದನ್ನು ನಾನು ಈ ರೀತಿ ಎತ್ತಿಟ್ಕೊಂಡಿದ್ದೀನಿ. ನೀವು ಕುಟಾಣಿಲೆ ಹಾಕಿಬಿಟ್ಟು ಸಣ್ಣಗೆ ಪೌಡರ್ ಮಾಡ್ಕೊಳ್ಬೋದು. ತುಂಬ ಸಮಯ ಹಿಡಿಯುತ್ತಪ್ಪ ಅಂದರೆ ಈ ರೀತಿ ಸ್ವಲ್ಪ ತರಿ ತರಿಯಾಗಿ ಅದನ್ನು ಜಜ್ಜಿಬಿಟ್ಟು ಅದನ್ನು ನೀವು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ, ತುಂಬ ಡ್ರೈ ಆಗಿರಬೇಕು, ಹಸಿ ಇರಬಾರ್ದು, ಚೆನ್ನಾಗಿ ಒಣಗಿರುವಂಥ ಒಂದು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಈ ರೀತಿ ನೀವು ಪೌಡರ್ ಮಾಡ್ಕೊಳ್ಬೇಕು. ಆದಷ್ಟು ಸಣ್ಣಗೆ ಇದನ್ನು ಪೌಡರ್ ಮಾಡ್ಕೊಳ್ಬೇಕು. ಇಲ್ಲ ನಾವು ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಳ್ತೀವಿ ಅಂದರೆ ಕುಟಾಣಿಲಿ ಹಾಕಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಬೋದು. ಅಥವಾ ಈ ರೀತಿ ನೀವು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಪ್ರತಿದಿನ ಬಳಸಲಿಕ್ಕೆ ಇದು ತುಂಬಾ ಸುಲಭ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಪೌಡರನ್ನು ಯಾವ ರೀತಿಯಪ್ಪ ನಾವು ಬಳಸ್ಕೊಳ್ಳೋದು ಅಂದರೆ, ಇದನ್ನು ನಾವು ಕೊಬ್ಬರಿ ಎಣ್ಣೆಯೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು ಆಯಿತಾ. ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ, ಮಾಯ್ಶ್ಚರೈಸರ್ ಮಾಡುತ್ತೆ. ಜೊತೆಗೆ ಇರಿಟೇಷನ್ ಆಗ್ತಾ ಇರತ್ತೆ, ಇಚ್ಚಿಂಗ್ ಆಗ್ತಾ ಇರತ್ತೆ, ಗುಳ್ಳೆಗಳಾಗ್ತಾ ಇರತ್ತೆ, ಕಲೆಗಳಾಗ್ತಾ ಇರತ್ತೆ, ಅದನ್ನೆಲ್ಲ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತಲ್ವ. ಹಾಗೆ ಡ್ರೈ ಸ್ಕಿನ್ ಇದ್ದರೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಒಳ್ಳೆ ಗ್ಲೋಯಿಂಗ್ ಕೂಡ ನಮ್ಮ ಸ್ಕಿನ್ನಿಗೆ ಕೊಡ್ತಾ ಹೋಗುತ್ತೆ. ಇನ್ನು ತುಂಬ ನಮಗೆ ಬಿಸಿಲುಗಾಲ ಬಂತು, ಬೇಸಿಗೆಗಾಲ ಬಂತು ಅಂದರೆ ನಮ್ಮ ಚರ್ಮ ಸುಡ್ತಾ ಇರತ್ತೆ, ಸನ್ ಬರ್ನು ಸನ್ ಟ್ಯಾನ್ ಹೆಚ್ಚಾಗ್ತಾ ಇರತ್ತೆ. ಬಿಸಿಲಿಗೆ ಹೋಗೋ ಹೊತ್ತಿಗೆ ನಾವು ಈ ಒಂದು ಕೊಬ್ಬರಿ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ಅದನ್ನು ಕೂಡ ನಾವು ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆಗೆ ಒನ್ ಟೀ ಸ್ಪೂನ್ ಆಗೋಷ್ಟು ಈ ಒಂದು ಆಲಂ ಪೌಡರ್ ಏನಿತ್ತು ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು ಇದರೊಟ್ಟಿಗೆ ನಾನು ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ವಿಟಮಿನ್ ಇ ಆಯಿಲ್ ಕೂಡ ಅಷ್ಟೇ ಒಳ್ಳೆ ಗ್ಲೋ ನೀಡುತ್ತೆ ನಮ್ಮ ಸ್ಕಿನ್ನನ್ನು. ತುಂಬ ಡಲ್ ಇದೆ, ಡಾರ್ಕ್ ಇದೆ, ಅಥವಾ ತುಂಬ ಒಂಥರ ನಿರ್ಜೀವ ಆಗಿದೆ ನಮ್ಮ ಚರ್ಮ ತ್ವಚೆ ಅಂತಂದರೆ ಅದಕ್ಕೆ ಒಳ್ಳೆ ಜೀವ ತುಂಬುವಂಥ ಕೆಲಸವನ್ನು ಮಾಡುತ್ತೆ. ಜೊತೆಗೆ ಒಳ್ಳೆ ಗ್ಲೋಯಿಂಗ್ ಹೆಚ್ಚಾಗುತ್ತೆ. ತುಂಬ ಟ್ಯಾನ್ ಆಗಿದೆ ಅಂದರೆ ಅದನ್ನು ರಿಮೂವ್ ಮಾಡಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆ ತುಂಬ ಪಿಗ್ಮೆಂಟೇಷನ್ ಹೆಚ್ಚಾಗಿರತ್ತೆ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ, ಕಡಿಮೆ ಮಾಡ್ಕೊಳ್ಳೋದಕ್ಕೂ ಈ ಒಂದು ಆಯಿಲ್ ಅನ್ನೋದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ವಿಟಮಿನ್ ಎ ಆಯಿಲು ಕಂಪಲ್ಸರಿಯಾಗಿ ಸೇರಿಸ್ಕೊಳ್ಳಿ. ಜೊತೆಗೆ ಈ ಒಂದು ಏಜಿಂಗ್ ಏನಾಗ್ತಾ ಇರತ್ತೆ ಅದನ್ನು ತಡೆಗಟ್ಟುವಂಥ ಕೆಲಸವನ್ನು ಕೂಡ ಈ ಒಂದು ವಿಟಮಿನ್ ಇ ಆಯಿಲು ಮಾಡುತ್ತೆ. ಕೊಬ್ಬರಿ ಎಣ್ಣೆ, ಆಲಂ ಪೌಡ್ರು, ಜೊತೆಗೆ ವಿಟಮಿನ್ ಇ ಆಯಿಲು ಮೂರನ್ನು ಹಾಕ್ಬಿಟ್ಟು ಈ ರೀತಿ ಒಂದು ಒಳ್ಳೆ ಕ್ರೀಮ್ ರೀತಿ ಆಗುತ್ತೆ. ಇದನ್ನು ರೆಡಿ ಮಾಡಿಟ್ಕೊಳ್ಳಿ. ತುಂಬ ಗಟ್ಟಿ ಬೇಕು ಅಂದರೆ ನೀವು ಜಾಸ್ತಿ ಆಲಂ ಪೌಡರ್ ಹಾಕ್ಕೊಂಡ್ರೆ ಗಟ್ಟಿ ಆಗುತ್ತೆ, ಇಲ್ಲಾಂದರೆ ಈ ರೀತಿಯಾಗಿ ಸ್ವಲ್ಪ ತೆಳುವಾಗಿ ಆಗುತ್ತೆ. ಇದನ್ನು ನಾವು ಒಂದು ಏರ್ಟೈಟ್ ಬಾಕ್ಸಲ್ಲಿ ಗ್ಲಾಸಿ ಗ್ಲಾಸಿನ ಬಾಕ್ಸ್ ಏನು ಬರುತ್ತೆ ಅದರಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ರಾತ್ರಿ ಮಲಗೋದಕ್ಕೆ ಒಂದು ಅರ್ಧ ಗಂಟೆಗಳ ಮೊದಲು ಈ ರೀತಿ ಚೆನ್ನಾಗಿ ನಾವು ಮುಖಕ್ಕೆ ಹಾಕ್ಬಿಟ್ಟು ಇದನ್ನು ಮಸಾಜ್ ಮಾಡ್ಕೊಳ್ಬೇಕು. ಕತ್ತು, ಕುತ್ತಿಗೆ, ಮುಖ, ಕೈ, ಕಾಲಿಗೆ ಈ ರೀತಿ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಮಸಾಜ್ ಮಾಡ್ಕೊಳ್ಬೇಕು. ಒಂದು ಐದಾರು ನಿಮಿಷ ಚೆನ್ನಾಗಿ ನಿಧಾನವಾಗಿ ಈ ರೀತಿ ಮಸಾಜನ್ನು ಮಾಡ್ತಾ ಹೋಗಿ. ಅದು ಎಣ್ಣೆ ಏನಿರುತ್ತೆ ಅದು ಮಸಾಜ್ ಮಾಡ್ತಾ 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 ಒಂದು ಪೌಡರ್ ಏನಿರುತ್ತೆ, ನಾವೇನು ಆಲಂ ಪೌಡರ್ ಹಾಕಿದ್ವಲ್ಲ ಅದು ಡ್ರೈ ಆಗಲಿಕ್ಕೆ ಶುರುವಾಗುತ್ತೆ. ಅಂದರೆ ಸ್ಕಿನ್ನಲ್ಲಿ ಇರುವಂತಹ ಡರ್ಟು, ಕೊಳೆ, ಜಿಡ್ಡಿನಂಶ ಅಥವಾ ಈ ರೀತಿ ಆ ಕಲೆಗಳೇನಿರುತ್ತೆ ಅದನ್ನೆಲ್ಲ ಕೂಡ ನಿವಾರಣೆ ಮಾಡಿ, ಅಂದರೆ ಕ್ಲೀನ್ ಮಾಡ್ತಾ ಹೋಗುತ್ತೆ. ನಾವು ಚೆನ್ನಾಗಿ ಮಸಾಜ್ ಮಾಡ್ತಾ ಹೋದಂಗೂ ಅದೆಲ್ಲ ಕೂಡ ರಿಮೂವ್ ಆಗ್ತಾ ಹೋಗುತ್ತೆ. ಕೆಲವೊಬ್ಬರಿಗೆ ಡೆಡ್ ಸ್ಕಿನ್ ಹೆಚ್ಚಾಗಿರುತ್ತೆ, ಅದು ಕೂಡ ರಿಮೂವ್ ಆಗ್ತಾ ಹೋಗುತ್ತೆ. ನೋಡಿ ಈ ರೀತಿ ಅದು ಸ್ವಲ್ಪ ಡ್ರೈ ಆಗ್ತಾ ಬರುತ್ತೆ, ಅಲ್ಲಿವರೆಗೂ ಮಸಾಜ್ ಮಾಡ್ತಾ ಹೋಗಬೇಕು. ಆ ನಂತರ ಇದನ್ನು ನೀವು ಒಂದು ಟಿಶ್ಯೂ ಪೇಪರು ಅಥವಾ ಹಸಿ ಬಟ್ಟೆಯಿಂದ ಒರೆಸ್ಕೊಳ್ಬೋದು, ಅಥವಾ ಉಗುರು ಬೆಚ್ಚಗಿರೋವಂಥ ನೀರಲ್ಲಿ ನೀಟಾಗಿ ವಾಶ್ ಮಾಡ್ಕೊಂಬಿಟ್ರೆ ನಮ್ಮ ಚರ್ಮದಲ್ಲಿ ಇರುವಂತಹ ಕೊಳೆ ಅಂಶ, ಜಿಡ್ಡಿನ ಅಂಶ ಎಲ್ಲ ಕೂಡ ರಿಮೂವ್ ಆಗುತ್ತೆ. ಸನ್ ಬರ್ನ್ ಆಗಿದ್ದರೆ, ಸನ್ ಟ್ಯಾನ್ ಆಗಿದ್ದರೆ, ಅಥವಾ ತುಂಬ ನಮಗೆ ಮುಖದಲ್ಲಿ. ಹಾಗೆಯೇ ಡೆಡ್ ಸ್ಕಿನ್ ಉಳಿದಿತ್ತು ಅಂದರೆ ಅದೆಲ್ಲ ಕೂಡ ರಿಮೂವ್ ಆಗುತ್ತೆ, ಒಳ್ಳೆ ಹೊಳಪು ಬರುತ್ತೆ, ಫ್ರೆಶ್ ಆಗುತ್ತೆ ನಮ್ಮ ಸ್ಕಿನ್ ಅಂತಲೇ ಹೇಳ್ಬೋದು. ಇನ್ನು ಮುಖ್ಯವಾಗಿ ನಮಗೆ ಏನು ಈ ಒಂದು ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ಅಥವಾ ಏಜಿಂಗ್ ಆಗಿರ್ಬೋದು, ಮೊಡವೆ ಕಲೆಗಳಾಗಿರ್ಬೋದು, ಸ್ಕಿನ್ನು ಡಲ್ ಆಗಿರುವಂಥದ್ದು ಅಥವಾ ಸುಕ್ಕುಗಟ್ಟಿರುವಂಥದ್ದು ಅಥವಾ ಡ್ರೈ ಸ್ಕಿನ್ ಹೆಚ್ಚಾಗಿ ಆಗ್ತಾಯಿದ್ರೆ ಇದೆಲ್ಲ ಕೂಡ ನಿವಾರಣೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಕ್ರಮೇಣವಾಗಿ ನಮ್ಮ ಚರ್ಮದಲ್ಲಿ ಒಳ್ಳೆ ಹೊಳಪು, ಗ್ಲೋಯಿಂಗ್ ಅನ್ನುವಂಥದ್ದು ಬರುತ್ತೆ. ನಮ್ಮ ಸ್ಕಿನ್ ಅನ್ನುವಂಥದ್ದು ಟೈಟ್ ಆಗ್ತಾ ಬರುತ್ತೆ. ಖಂಡಿತ ಇದನ್ನು ಮಾಡಿ ನೋಡಿ. ರಾತ್ರಿ ಮಲಗೋದಕ್ಕೆ ಒಂದು ಅರ್ಧ ಗಂಟೆಗಳ ಮೊದಲು ಚೆನ್ನಾಗಿ ಮಸಾಜ್ ಮಾಡಿ ಈ ರೀತಿ ಮುಖವನ್ನು ತೊಳೆದ್ಬಿಟ್ಟು ಮಲಗಿ. ಬೆಳಗ್ಗೆ ಅನ್ನೋಷ್ಟರಲ್ಲಿ ನಿಮ್ಮ ಮುಖ ತುಂಬ ಒಂಥರ ಸಾಫ್ಟ್ ಆಗುತ್ತೆ, ಶೈನ್ ಹೆಚ್ಚಾಗುತ್ತೆ, ಮುಖದಲ್ಲಿ ಆ ಒಂದು ಗ್ಲೋಯಿಂಗ್ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.